ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹುಣ್ಣಿಮೆ ಮತ್ತು ಸಂಕ್ರಾಂತಿ ಹಬ್ಬವನ್ನ ಯಾವ ರೀತಿ ಆಚರಣೆ ಮಾಡಬೇಕು, ಯಾಕಂದ್ರೆ ಸ್ವಲ್ಪ ಅನ್ಕೊ- ಒಂದು ಎರಡು ದಿನ ಕೂಡ ಗ್ಯಾಪ್ ಇಲ್ಲ, ಹಿಂದಿಂದನೇ ಈ ರೀತಿ ಹುಣ್ಣಿಮೆ ಮತ್ತೆ ಹಬ್ಬ ಬಂದಿರೋದ್ರಿಂದ ಮನೇಲಿ ಯಾವ ರೀತಿ ನಾವು ಸಿದ್ಧತೆ ಮಾಡ್ಕೋಬೇಕು, ಅದ್ರ ಜೊತೆಗೆ ಪೂಜಾ ರೂಮ್ ಯಾವ ರೀತಿ ಕ್ಲೀನ್ ಮಾಡಬೇಕು, ಸಾಕಷ್ಟು ಜನರಿಗೆ ಇದ್ರ ಬಗ್ಗೆ ಅಂತೂ ತುಂಬಾನೇ ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಯಾಕಂದ್ರೆ ಈಗಿನ ವೈಕುಂಠ ಏಕಾದಶಿಗೂ ಕೂಡ ಕಂಪ್ಲೀಟ್ ಆಗಿ ಎಲ್ಲ ಕ್ಲೀನ್ ಮಾಡಿರ್ತೀರಾ. ಹಾಗಾಗಿ ಹುಣ್ಣಿಮೆಗೆ ಮತ್ತೆ ಕಳಸ ಇಡ್ಬೇಕಾ? ಮಾರನೇ ದಿನ ಮಕರ ಸಂಕ್ರಾಂತಿ ಹಬ್ಬ ಇರುತ್ತೆ, ಆವತ್ತಿಗೂ ಕೂಡ ಯಾವ ರೀತಿ ಪೂಜೆ ಮಾಡ್ಬೇಕು? ತುಂಬಾ ಜನ ಹುಣ್ಣಿಮೆಗೆ ಕಳಸ ಇಟ್ಟು ಪೂಜೆ ಮಾಡೋರು ಇರ್ತೀರಾ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಮೊದಲನೇದಾಗಿ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಬನ್ನಿ ತಿಳ್ಕೊಳ್ಳೋಣ. ಇದೇ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಹದಿಮೂರನೇ ತಾರೀಕು ಸೋಮವಾರ ಬೆಳಗ್ಗೆ ಐದು ಗಂಟೆಗೆ ಹುಣ್ಣಿಮೆ ತಿಥಿ ಪ್ರಾರಂಭ ಆಗತ್ತೆ. ಮಾರನೇ ದಿನ ಅಂದ್ರೆ ಹದಿನಾಲ್ಕನೇ ತಾರೀಕು ಮಂಗಳವಾರ ಮೂರು ಗಂಟೆ ಐವತ್ತು ನಿಮಿಷಕ್ಕೆ ಹುಣ್ಣಿಮೆ ತಿಥಿ ಮುಕ್ತಾಯ ಆಗತ್ತೆ. ಹಾಗೆ ಸಂಕ್ರಾಂತಿ ಹಬ್ಬ ಯಾವ ದಿನ ಆಚರಣೆ ಮಾಡ್ಬೇಕು? ಹದಿನಾಲ್ಕು ಅಥವಾ ಹದಿನೈದು ಯಾವ ದಿನ ಆಚರಣೆ ಮಾಡ್ಬೇಕು? ಒಂದು ದಿನ ಕೂಡ ಗ್ಯಾಪ್ ಇಲ್ದ ಹಾಗೆ ಹುಣ್ಣಿಮೆ ಆದಂತ ಮರುದಿನನೇ ಹಬ್ಬ ಮಾಡ್ಬೇಕಾ ಅಂತಂದ್ರೆ ಹೌದು. ಈ ಸಂಕ್ರಾಂತಿ ಹಬ್ಬ ಯಾವ ರೀತಿ ಲೆಕ್ಕ ತಗೋತೀವಿ ಅಂದ್ರೆ ಧನುರ್ ರಾಶಿಯಿಂದ ಸೂರ್ಯ ಮಕರ ರಾಶಿಗೆ ಪ್ರವೇಶ ಮಾಡ್ಬೇಕು. ಆ ಒಂದು ಪ್ರವೇಶ ಮಾಡುವಂತ ಕಾಲವನ್ನ ಗಣನೆಗೆ ತಗೊಂಡು ಸಂಕ್ರಾಂತಿ ಹಬ್ಬನ ಆಚರಣೆ ಮಾಡುವಂಥದ್ದು. ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ನಲವತ್ತು ನಿಮಿಷದ ಒಳಗಾಗಿ ಈ ಒಂದು ಮಹಾಪುಣ್ಯ ಕಾಲದಲ್ಲಿ ಸೂರ್ಯದೇವ ಧನು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾರೆ. ಹಾಗಾಗಿ ಹದಿನಾಲ್ಕನೇ ತಾರೀಕು ಮಂಗಳವಾರ ಮಕರ ಸಂಕ್ರಾಂತಿ ಹಬ್ಬವನ್ನ ಆಚರಣೆ ಮಾಡ್ಬೇಕು. ಹಾಗಾದ್ರೆ ಹಬ್ಬಕ್ಕೆ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು, ಪೂಜಾ ರೂಮ್ ಎಲ್ಲ ಯಾವ ದಿನ ಕ್ಲೀನ್ ಮಾಡ್ಕೋಬೇಕು, ಬನ್ನಿ ಅದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಈಗ ಹತ್ತನೇ ತಾರೀಕು ಜನವರಿ ಹತ್ತು ಶುಕ್ರವಾರ ವೈಕುಂಠ ಏಕಾದಶಿ ಆಚರಣೆ ಮಾಡಿರ್ತೀರಾ. ಅದಕ್ಕೋಸ್ಕರ ಪೂಜಾ ರೂಮ್ ಎಲ್ಲ ಕಂಪ್ಲೀಟ್ ಆಗಿ ಕ್ಲೀನ್ ಮಾಡಿರ್ತೀರಾ, ಮನೇನೂ ಕೂಡ ಕಂಪ್ಲೀಟ್ ಆಗಿ ಎಲ್ಲ ಕ್ಲೀನ್ ಮಾಡಿರ್ತೀರಾ. ಇನ್ನು ಎರಡು ದಿನ ಗ್ಯಾಪ್ ಅಲ್ಲಿ ಮತ್ತೆ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡ್ಬೇಕು. ಯಾವ ರೀತಿ ಮಾಡೋದು? ತುಂಬಾ ಜನ ಹುಣ್ಣಿಮೆ ಪೂಜೆ ಮಾಡ್ತಾ ಬಂದಿರ್ತೀರಾ, ಮತ್ತೆ ಹುಣ್ಣಿಮೆಗೆ ಕಳಸ ಇಡುವಂತ ಪದ್ಧತಿಯನ್ನ ಇಟ್ಕೊಂಡಿರ್ತೀರಾ. ಹಾಗಾಗಿ ಯಾವ ರೀತಿ ಕ್ಲೀನ್ ಮಾಡ್ಬೇಕು ಅಂತಂದ್ರೆ ಮೊದಲು ನೀವೇ ಯೋಚನೆ ಮಾಡಿ, ನೀವು ಹುಣ್ಣಿಮೆ ಪೂಜೆ ಮಾಡ್ಬೇಕಾ ಅಥವಾ ಸಂಕ್ರಾಂತಿ ಹಬ್ಬವನ್ನ ಮಾಡ್ಬೇಕಾ ಅಂತ. ಅಂದ್ರೆ ನೀವು ಸಂಕ್ರಾಂತಿ ಹಬ್ಬನೇ ಮಾಡ್ತೀರಾ ಅಂದ್ರೆ ಹುಣ್ಣಿಮೆ ಪೂಜೆ ಸಿಂಪಲ್ ಆಗಿ ಮಾಡ್ಕೊಳ್ಳಿ. ಅಥವಾ ಇಲ್ಲ ನಾವು ತುಂಬಾ ವರ್ಷಗಳಿಂದ ಅಥವಾ ತಿಂಗಳುಗಳಿಂದ ಪಾಲಿಸ್ಕೊಂಡ್ ಬಂದಿದ್ದೀವಿ, ಹುಣ್ಣಿಮೆ ಪೂಜೆನೆ ಮಾಡೋದು ಅಂತಂದ್ರೆ ಭಾನುವಾರನೇ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಸೋಮವಾರ ನೀವು ಕಳಸ ಎಲ್ಲ ಇಟ್ಟು ಪೂಜೆ ಮಾಡ್ಬೋದು. ಮಂಗಳವಾರ ಹಬ್ಬದ ದಿನ ಕಳಸ ಒಂದನ್ನ ಬಿಟ್ಟು ವಿಗ್ರಹಗಳು, ದೀಪಗಳು, ಕರ್ಪೂರದಾರತಿ, ಪಂಚಪತ್ರೆ ಇದೆಲ್ಲನೂ ಕೂಡ ಕಂಪ್ಲೀಟ್ ಆಗಿ ಎಲ್ಲನೂ ಕೂಡ ತೆಗೆದು ತೊಳೆದು ಮತ್ತೆ ನೀವು ಎಲ್ಲಾನು ಇಟ್ಟು ಗಂಧ, ಅರಿಶಿನ, ಕುಂಕುಮ ಎಲ್ಲಾನು ಕೂಡ ಹಚ್ಚಿ ಜೋಡಿಸಿ ಕಳಸದ ಮುಂದೆ ರಂಗೋಲಿ ಎಲ್ಲ ಹಾಕಿ ದೀಪಗಳಿಗೆ ಹೊಸ ಬತ್ತಿ ಹಾಕಿ ತುಪ್ಪ ಅಥವಾ ಎಣ್ಣೆನ ಹಾಕಿ ದೀಪ ಹಚ್ಚಿ ನೀವು ಈ ರೀತಿ ಪೂಜೆಗೆ ಸಿದ್ಧತೆ ಎಲ್ಲ ಕೂಡ ಮಾಡ್ಕೋಬಹುದು. ಅಥವಾ ನೀವೇನಾದ್ರೂ ಇಲ್ಲ ನಾವು ಹಬ್ಬನೇ ತುಂಬಾ ಜೋರಾಗಿ ಮಾಡ್ತೀವಿ, ಸಂಕ್ರಾಂತಿ ಹಬ್ಬ ನೀವು ಚೆನ್ನಾಗಿ ಮಾಡ್ತೀರಾ ಅಂತಂದ್ರೆ ಸಿಂಪಲ್ ಆಗಿ ಹುಣ್ಣಿಮೆ ಪೂಜೆ ಮಾಡ್ಕೊಳ್ಳಿ. ದೀಪಗಳು, ಕರ್ಪೂರದಾರತಿ, ಪಂಚಪತ್ರೆ ಇದನ್ನೆಲ್ಲ ಮಾತ್ರ ತೆಗೆದು ತೊಳೆದು ಹೊಸ ಬತ್ತಿನ ಹಾಕಿ ಹುಣ್ಣಿಮೆ ದಿನ ಪೂಜಾ ರೂಮ್ ಎಲ್ಲ ಒರೆಸ್ಕೊಂಡು ನೀವು ಕ್ಲೀನ್ ಮಾಡ್ಕೊಂಡು ಸಿಂಪಲ್ ಆಗಿ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ಕೊಳ್ಳಿ. ಮಾರನೇ ದಿನ ಮಂಗಳವಾರ ಬೆಳಗ್ಗೆ ಮೂರು ಐವತ್ತಕ್ಕೆ ಹುಣ್ಣಿಮೆ ತಿಥಿ ಮುಕ್ತಾಯ ಆಗತ್ತೆ. ನಾಲ್ಕು ಗಂಟೆಗೆ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡ್ಕೊಂಡು ತಲೆಗೆ ಸ್ನಾನ ಮಾಡಿ ಆ ನಂತರ ಪೂಜಾ ಸಾಮಾನೆಲ್ಲಾನು ತೆಗೆದು ಕಂಪ್ಲೀಟ್ ಆಗಿ ತೆಗೆದು ಕ್ಲೀನ್ ಮಾಡಿ ನೀವು ಜೋಡಿಸ್ಕೊಂಡು ಪೂಜೆಗೆ ಸಿದ್ಧತೆ ಮಾಡ್ಕೋಬಹುದು. ಸಂಕ್ರಾಂತಿ ಹಬ್ಬದ ದಿನ ಸೂರ್ಯೋದಯ ಆದ್ಮೇಲೆನೆ ಸ್ನಾನ ಮತ್ತೆ ಪೂಜೆ ಎಲ್ಲನೂ ಕೂಡ ಮಾಡ್ಕೋಬಹುದು. ಈ ಹಬ್ಬದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡ್ಬೇಕು ಅಂತ ಏನಿಲ್ಲ, ಸೂರ್ಯೋದಯ ಆದ್ಮೇಲೆನೆ ಸ್ನಾನ ಮತ್ತೆ ಪೂಜೆ ಮಾಡೋದು ಕೂಡ ಒಳ್ಳೇದೇನೆ. ಅದು ಅಲ್ಲದೆ ಆ ದಿನ ಯಾವ್ದಾದ್ರು ತೀರ್ಥಕ್ಷೇತ್ರಗಳಿಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರೆ ಖಂಡಿತವಾಗ್ಲೂ ಹೋಗ್ಬನ್ನಿ. ನದಿ ಸ್ನಾನ ಮಾಡೋದು, ಸೂರ್ಯನಿಗೆ ಅರ್ಘ್ಯವನ್ನ ಕೊಡೋದು ತುಂಬಾನೇ ಒಳ್ಳೆ ಫಲಗಳನ್ನ ತಂದುಕೊಡುತ್ತೆ. ಮನೆಯಲ್ಲೇ ಪೂಜೆ ಮಾಡ್ತೀವಿ, ಹಬ್ಬ ಮಾಡ್ತೀವಿ ಅಂತ ಅನ್ನೋರು ಈ ರೀತಿ ಕೂಡ ಮಾಡಬಹುದು. ಬೆಳಗ್ಗೆ ಬೇಗ ಎದ್ದು ಆ ದಿನ ಮಂಗಳವಾರ ಇರುತ್ತೆ, ಪೂಜಾ ರೂಮ್ ಕ್ಲೀನ್ ಮಾಡಬಹುದಾ ಅಂದ್ರೆ ಏನು ಮಾಡೋದಿಕ್ಕಾಗಲ್ಲ. ಹಬ್ಬ ಹರಿದಿನ ವಿಶೇಷ ದಿನಗಳಲ್ಲಿ ಯಾವುದೇ ಒಂದು ರಾಹುಗಾಲ, ಯಮಗಂಡ ಕಾಲ ಇಂಥದನ್ನೆಲ್ಲ ಏನು ನೋಡೋದ್ ಬೇಕಾಗಿಲ್ಲ. ಒಂದು ಶುಭ ಮುಹೂರ್ತ, ಶುಭ ಸಮಯ ಅಂತ ಏನಿರುತ್ತೆ ಆ ಸಮಯದಲ್ಲಿ ಪೂಜೆ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಈ ರೀತಿ ಹಬ್ಬ ಹರಿದಿನಗಳಲ್ಲಿ ನಕ್ಷತ್ರಗಳು ಒಂದು ಒಳ್ಳೆ ಶುಭ ನಕ್ಷತ್ರ ಇದೆಯಾ ಅನ್ನೋದೊಂದೇ ಲೆಕ್ಕ ಬರುತ್ತೆ. ಹಾಗಾಗಿ ರಾಹುಗಾಲ ಇರುತ್ತೆ, ಯಮಗಂಡ ಕಾಲ ಇರುತ್ತೆ ಅಂತ ಹೆಚ್ಚಿಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಮತ್ತೆ ಮಂಗಳವಾರ ಇರುತ್ತೆ, ಹೇಗ್ ಪೂಜಾ ರೂಮ್ ಕ್ಲೀನ್ ಮಾಡೋದು ಅಂತ ಯೋಚನೆ ಮಾಡ್ಬೇಡಿ. ಇನ್ನು ನಾನ್ ಯಾವ ರೀತಿ ಕ್ಲೀನ್ ಮಾಡ್ಕೋತೀನಿ ಅಂದ್ರೆ, ನಾನು ಈಗಿನ್ನೂ ಕೂಡ ವೈಕುಂಠ ಏಕಾದಶಿಗೆ ಎಲ್ಲನೂ ಕೂಡ ಕ್ಲೀನ್ ಮಾಡಿ ಪೂಜೆ ಮಾಡಿರ್ತೀನಿ. ಹಾಗಾಗಿ ಹುಣ್ಣಿಮೆ ದಿನ ಕಳಸ ಎಲ್ಲ ನಾನು ತೆಗೆಯೋದಿಕ್ ಹೋಗೋದಿಲ್ಲ. ದೀಪಗಳು, ವಿಗ್ರಹಗಳು ಮಾತ್ರ ತೊಳೆದು ನೀಟಾಗಿ ಜೋಡಿಸ್ಕೊಂಡು ಆ ದಿನ ಹುಣ್ಣಿಮೆ ಪೂಜೆನ ಮಾಡ್ಕೊಂಡಿರ್ತೀನಿ. ಮಂಗಳವಾರ ಬೆಳಗ್ಗೆನೆ ಕಂಪ್ಲೀಟ್ ಆಗಿ ಪೂಜಾ ಸಾಮಾನೆಲ್ಲ ತೆಗೆದು ನಾನು ಕೂಡ ತೊಳೆದು ಪೂಜೆನ ಪೂಜೆಗೆ ಸಿದ್ಧತೆ ಮಾಡ್ಕೊಳ್ತೀನಿ. ಬೇಗ ಸ್ನಾನ ಎಲ್ಲ ಮುಗಿಸಿ ಆ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡಿ ಪೂಜೆಗೆ ಸಿದ್ಧತೆ ಮಾಡ್ಕೊಂಡಿರ್ತೀನಿ. ಸೂರ್ಯೋದಯ ಆದ ನಂತರ ಅಂದ್ರೆ ಬೆಳಗ್ಗೆ ಒಂಬತ್ತು ಗಂಟೆ ನಂತರ ಸೂರ್ಯ ಧನುರ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾರೆ. ಹಾಗಾಗಿ ಆ ಸಮಯದಲ್ಲಿ ನಾವು ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೊಂಡು ಒಂಬತ್ತು ಗಂಟೆ ನಂತರ ಕೂಡ ನಾವು ಮನೇಲಿ ಪೂಜೆ ಮಾಡ್ಬೋದು, ತುಂಬಾನೇ ಒಳ್ಳೇದು. ಇನ್ನು ಯಾವ ರೀತಿ ಆ ದಿನ ವಿಶೇಷವಾಗಿ ಪೂಜೆಗಳನ್ನ ಮಾಡ್ಕೋಬೇಕು, ತುಂಬಾನೇ ವಿಶೇಷ ಮತ್ತೆ ಸರಳವಾಗಿ ಮಾಡುವಂತ ವಿಧಾನನ ಮುಂದಿನ ವಿಡಿಯೋದಲ್ಲಿ ಖಂಡಿತ ನಾನು ನಿಮ್ಗೆ ತಿಳಿಸ್ತೀನಿ. ಈಗ ಯಾಕೆ ಈ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ ಅಂದ್ರೆ, ವೈಕುಂಠ ಏಕಾದಶಿ, ಹುಣ್ಣಿಮೆ ಮತ್ತೆ ಹಬ್ಬ ಸಾಲು ಸಾಲಾಗಿ ಬಂದಿರೋದ್ರಿಂದ ಕ್ಲೀನಿಂಗಿಗೂ ಕೂಡ ಟೈಮ್ ಸಿಗೋದಿಲ್ಲ. ಮತ್ತೆ ಕಳಸ ಯಾವ ರೀತಿ ಇಡೋದು, ಹೇಗೆ ಪೂಜೆ ಮಾಡೋದು, ನಿಮಗೆ ತುಂಬಾನೇ ಕನ್ಫ್ಯೂಷನ್ ಇರುತ್ತೆ ಅಂತ ಹೇಳಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ವೈಕುಂಠ ಏಕಾದಶಿಗೂ ಮೊದಲೇನೆ ಮನೆ ಮತ್ತು ಪೂಜಾ ರೂಮನ್ನ ಡೀಪ್ ಕ್ಲೀನ್ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದು. ಶುಕ್ರವಾರ ನೀವು ಕಳಸ ಎಲ್ಲ ಇಟ್ಟು ಪೂಜೆ ಮಾಡಿರ್ತೀರಾ, ಏಕಾದಶಿ ಪೂಜೆ ವ್ರತನ ಮಾಡಿರ್ತೀರಾ ಅಂದ್ರೆ ಸೋಮವಾರ ಕಳಸ ಒಂದನ್ನ ಬಿಟ್ಟು ಮಿಕ್ಕಿದೆಲ್ಲನೂ ಕೂಡ ತೆಗೆದು ತೊಳೆದು ಹುಣ್ಣಿಮೆ ಪೂಜೆಗೆ ರೆಡಿ ಮಾಡ್ಕೊಳ್ಳಿ. ಸಿಂಪಲ್ ಆಗೇ ಮಾಡ್ಕೊಳ್ಳಿ. ಅಥವಾ ನೀವು ವಿಗ್ರಹಗಳೆಲ್ಲ ತೆಗೆದು ತೊಳೆದಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ದೀಪಗಳನ್ನ ಮಾತ್ರ ತೊಳೆದು ಹೊಸ ಬತ್ತಿ ಹಾಕಿ ತುಪ್ಪ ಅಥವಾ ಎಣ್ಣೆ ಹಾಕಿ ದೀಪ ಹಚ್ಚಿ ಹುಣ್ಣಿಮೆ ಪೂಜೆನ ಸರಳವಾಗಿ ಮಾಡ್ಕೊಳ್ಳಿ. ಮಂಗಳವಾರ ಬೆಳಗ್ಗೆ ನಾಲ್ಕು ಗಂಟೆ ನಂತರ ನೀವು ಮತ್ತೆ ಬೇಗ ಎದ್ದು ಸ್ನಾನ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜಾ ರೂಮ್ ಕ್ಲೀನ್ ಮಾಡಿಕೊಂಡು ನಿಮ್ಮ ಹಬ್ಬದ ತಯಾರಿನ ನೀವು ಮಾಡ್ಕೋಬಹುದು. ಇದರಲ್ಲಿ ಯಾವುದೇ ರೀತಿ ಕನ್ಫ್ಯೂಷನ್ ಅನ್ನ ಇಟ್ಕೊಳ್ಳೋಕೆ ಹೋಗಬೇಡಿ. ಅಥವಾ ನೀವು ಭಾನುವಾರನೇ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡಿ ಸೋಮವಾರ ಹುಣ್ಣಿಮೆ ಪೂಜೆ ಮಾಡಿ ಹಾಗೆ ಮಂಗಳವಾರ ನಾವು ಅದೇ ಕಳಸನ ಇಟ್ಟು ಆ, ಹಬ್ಬ ಮಾಡ್ತೀವಿ ಅಂದ್ರೆ ಆ ರೀತಿ ಕೂಡ ಮಾಡ್ಕೋಬಹುದು. ಸಂಕ್ರಾಂತಿ ಹಬ್ಬದಲ್ಲಿ ವಿಶೇಷವಾಗಿ ಸೂರ್ಯನ ಪೂಜೆ ಮಾಡಬೇಕು, ಸೂರ್ಯನಿಗೆ ಅರ್ಘ್ಯವನ್ನ ಅರ್ಪಿಸ್ಬೇಕು. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ನಿಮ್ಮ ಶಕ್ತ್ಯಾನುಸಾರ ನಿಮ್ಮ ನಿಮ್ಮ ಸಮಯಗಳನ್ನ ನೋಡ್ಕೊಂಡು ಕ್ಲೀನ್ ಮಾಡ್ಕೊಂಡು ನೀವು ಪೂಜೆ ಮಾಡ್ಕೊಳ್ಳಿ. ಯಾಕಂದ್ರೆ ಮನೇಲಿರುವಂಥ ಹೌಸ್ ವೈಫ್ಗಳಿಗಾದ್ರೆ ಸಮಯ ಸಿಗುತ್ತೆ, ಮಾಡ್ಕೋತಾರೆ. ಕೆಲ್ಸಕ್ಕೆ ಹೋಗುವಂಥ ವರ್ಕಿಂಗ್ ವುಮೆನ್ಸ್ಗಳಿಗೆ ತುಂಬಾ ಕಷ್ಟ ಆಗುತ್ತೆ. ಪದೇ ಪದೇ ಪೂಜಾ ರೂಮ್ ಕ್ಲೀನ್ ಮಾಡಬೇಕು ಅಂದ್ರೆ ಅದೆಲ್ಲ ಅಷ್ಟು ಸುಲಭದ ಕೆಲಸ ಅಲ್ಲ. ಎರಡು ಮೂರು ಗಂಟೆಗಳ ಕಾಲ ಟೈಮ್ ಬೇಕಾಗತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಇನ್ನು ಹಬ್ಬದ ದಿನ ಮನೇಲಿ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ಮಂತ್ರ ಹೇಳಬೇಕು, ವಿಶೇಷವಾಗಿ ಆ ದಿನ ಈ ಒಂದು ನೈವೇದ್ಯನ ಮಾಡಲೇಬೇಕು ಪ್ರತಿಯೊಬ್ಬರು ಕೂಡ. ಮುಂದಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಹೆಚ್ಚಿಗೆ ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ. ನಿಮ್ಮ ಮನೆಯ ಪದ್ಧತಿ ಪ್ರಕಾರ ಹಬ್ಬದ ಆಚರಣೆಯನ್ನ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?